ಕರ್ನಾಟಕದ 6.5ರಿಂದ 7 ಕೋಟಿ ಜನಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳೇ ಅಂತ ಅವರ ತುಂಬ ಹೃದಯದಿಂದ ಒಂದು ಹೆಸರನ್ನ ಇಟ್ಬಿಟ್ಟು ಹೋಗಿದ್ದಾರೆ. ಈಗ ಕನ್ನಡ ಚಿತ್ರರಂಗದಲ್ಲಿ ನಾನು ಚೇತನ್ ಎಸ್ ರಮೇಶ್, ಭಗೀರಥದ ನಿರ್ಮಾಪಕರು. ನಾನು 6.5-7 ಕೋಟಿ ಜನಕ್ಕೆ ಭಗೀರಥ ಚಿತ್ರತಂಡದಿಂದ, ನಾಯಕ ನಟ ಜೆ.ಪಿ. ಜಯಪ್ರಕಾಶ್ ನಮ್ಮ ತಂಡದಿಂದ ಏನು 7 ಕೋಟಿ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಈ ಭಗವಂತ ತಾಯಿಯ ಒಂದು ಆಶೀರ್ವಾದದಲ್ಲಿ, ಬಂಡೆ ಕಾಳಮ್ಮ ತಾಯಿ ಆಶೀರ್ವಾದ ನಾವು ಪೂಜೆ ಮಾಡಿದ್ದು, ಅಣ್ಣಮ್ಮ ತಾಯಿ ಆಶೀರ್ವಾದ ಸಿನಿಮಾ ಓಡಿದ್ದು, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಸಿನಿಮಾ 1ರಿಂದ 100, 200 ದಿವಸ ಹೋಗಿದೆ. ಈ 7 ಕೋಟಿ ಜನಕ್ಕೂ ಕನ್ನಡ ರಾಜ್ಯೋತ್ಸವದ ದೇವರು ಆರೋಗ್ಯ, ಭಾಗ್ಯ, ಆಯುಷ್ಯ ಕೊಟ್ಟು ಅವರು ಎಲ್ಲ ಸುಖ ಸಂತೋಷ ಕೊಡಲಿ ಅಂತ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾಳೆ ಬೆಂಗಳೂರು ಕೆಜಿ ರೋಡು ನರ್ತಕಿ ಚಿತ್ರಮಂದಿರದಲ್ಲಿ ಭಗೀರಥ ಬೆಳಗ್ಗೆ 10:20ಕ್ಕೆ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಒಂದು ಶೋನ ನಾವು ಏರ್ಪಡಿಸಿದ್ದೀವಿ. ಹಿಂದೆ ನಾನು ಫೆಬ್ರವರಿ 7ಕ್ಕೆ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಸ್ವಪ್ನದಲ್ಲಿ, ನರ್ತಕಿಲಿ, ಸಂತೋಷಲ್ಲಿ ಒಂದೇ ಜಾಗದಲ್ಲಿ 1ರಿಂದ 100, 200 ದಿವಸ ಸಿನಿಮಾ ಹೋಗಿದೆ. ಅದಾದ ನಂತರ ಬೇರೆ ಬೇರೆ ಕಡೆ ಸಿನಿಮಾ ಹೋಗ್ತಾ ಇದೆ. ಈಗ ನಾವು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ಅಲ್ಲಿ ಹಾಕಿದ್ದೀವಿ. ಎಲ್ಲ ಕನ್ನಡ ಅಭಿಮಾನಿ, ಎಲ್ಲ ವರ್ಗದವರು ಈ ಚಿತ್ರನ ಬಂದು ವೀಕ್ಷಿಸಬೇಕು. ಅದು 50% ರಿಯಾಯಿತಿ ಅಂತ ಮಾಡಿದ್ದಾರೆ. ದಯವಿಟ್ಟು ಕೊಟ್ಟು 50% ಹೋಗೋರು ಹೋಗಲಿ. ಹಾಗೆ ಬಂದರೆ ನಾನು ಅಲ್ಲೇ ಇರ್ತೀನಿ, ನಿರ್ಮಾಪಕರು, ನಮ್ಮ ಚಿತ್ರತಂಡದವರು ಇರ್ತಾರೆ. ಉಚಿತವಾಗೂ ನಾವು ಕಳಿಸ್ತೀವಿ. ನೀವೆಲ್ಲ ಬಂದು ಏನಕ್ಕೆ ಈ 1ರಿಂದ 100, 200 ದಿವಸ ಭಗೀರಥ ಹೋಯ್ತು ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಯಾಕೆಂದರೆ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅನಂತ್ ನಾಗು, ನಮ್ಮ ರವಿಚಂದ್ರ, ಶಂಕರ್ ನಾಗ್ ಮಾಡ್ತಾ, ಅಂಬರೀಷಣ್ಣ ಮಾಡ್ತಾ ಇದ್ದಂಥ ಸಿನಿಮಾಗಳೆಲ್ಲ 100 ದಿವಸ ಹೋಗ್ತಾ ಇತ್ತು. ಇವತ್ತಿನ ಸಿನಿಮಾಗಳೆಲ್ಲ ಭಾಳ ಕಮ್ಮಿ ಆಗ್ತಾ ಇದೆ. ಕಾರಣ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ದಯಮಾಡಿ, ಇದು 200 ದಿವಸ ಓಡಿದೆ, ಏನಕ್ಕೆ ಈ ಸಿನಿಮಾ ಓಡಿದೆ ಅನ್ನೋದನ್ನು, ಈ ಸಿನಿಮಾದಲ್ಲಿ ಏನು ಕಥೆ ಇದೆ, ಥಿಯೇಟ್ರಲ್ಲಿ ಏನು ಸಿನಿಮಾ ಉಳಿಸ್ಕೊಂಡ್ರು, ಏನು ಜನಗಳು ಬಂದು ನೋಡಿದ್ರು ಅನ್ನೋದಕ್ಕೋಸ್ಕರ ಇದು ನಾಳೆ ಬಂದು ನಾನು ನಿಮ್ಮಲ್ಲಿ ಭಾಳ ಭಕ್ತಿ, ಪ್ರೀತಿ, ವಿಶ್ವಾಸದಲ್ಲಿ ಕೇಳೋದಕ್ಕೆ ಇಚ್ಛೆ ಪಡ್ತೀನಿ, ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಈ ಸಿನಿಮಾನ ಬಂದು ನೋಡಿ, ನಮಗೆ ಮುಂದೆ ಬರೋ ದಿಗ್ದರ್ಶಕರಿಗೆ ಹಾರೈಸಿ, ಹರಸಿ ಆಶೀರ್ವಾದ ಮಾಡಬೇಕು ಅಂತ ಚೇತನ್ ಎಸ್ ರಮೇಶ್, ನಿರ್ಮಾಪಕರು, ಭೈರಪ್ಪ ಗೌಡರು ಮತ್ತು ರಮೇಶ್ ಸಾಯಿ ಪ್ರೊಡಕ್ಷನಿಂದ ಮೂರು ಜನ ಸೇರಿ ಮಾಡಿದ್ವಿ. ದಯಮಾಡಿ ಈ ಸಿನಿಮಾನ ನಾಳೆ ಒಂದೇ ದಿವಸ ಒಂದೇ ಶೋ ಇರೋದು ನಮ್ಮದು, ಎಲ್ಲರೂ ಬಂದು ನೋಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಯಾಕೆಂದರೆ 200 ದಿವಸ ನೋಡಿದಂಥ ಎಲ್ಲ ವರ್ಗದವರು ಕೂಡ ನಾನು ಭಾಳ ಸಂತೋಷದಿಂದ ಹೃದಯದಿಂದ ನಮಸ್ಕಾರ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಸಲ ಕನ್ನಡ ರಾಜ್ಯೋತ್ಸವದ ಆರ್ಥಿಕದ ಆರೋಗ್ಯ ಭಾಗ್ಯದ ಎಲ್ಲರಿಗೂ ಶುಭವಾಗಲಿ. ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು.
ಆಯಿತು.